ಓಂ ಶಾಂತಿ. ಇಂದಿನ ಮುರಳಿಯಾಗಿದೆ nineteen seven twenty five ಪ್ರಾತಃ murali. ಬಾಪ್ದಾದಾ ಅವರು ಮಧುಬನದಿಂದ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಸದಾ ನಿಮಗೆ ಯಾರು ಓದಿಸುತ್ತಿದ್ದಾರೆ ಎಂಬ ಖುಷಿ ಇರಲಿ. ಇದು ಸಹ ಮನ್ಮನಾಭವ ಆಗಿದೆ. ನಿಮಗೆ ಖುಷಿ ಇದೆ. ನಾನು ನಾವು ನಿನ್ ನಿನ್ನೆಯ ದಿನ ಕಳ್ಳು ಬುದ್ಧಿಯವರಾಗಿದ್ದೆವು, ಇಂದು ಪಾರಸ ಬುದ್ಧಿರವರು ಆಗಿದ್ದೇವೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಕ್ಕಳೇ, ನಿಮಗೆ ಸದಾ ಈ ಖುಷಿ ಇರಲಿ. ಪರಮಾತ್ಮನೇ ಸ್ವಯಂ ಆಗಿ ಬಂದು ನಮ್ಮನ್ಗೆ ಓದಿಸ್ತಿದ್ದಾರೆ. ಈ ಖುಷಿ ಸದಾ ಇದ್ದಾಗ ಕೂಡ ತಂದೆಯನ್ನು ನಾನು ನಾವು ನೆನಪು ಮಾಡ್ತಿದ್ದೀವಿ ಅಂದಾಗ ಅದು ಏನಾಯಿತು? ಮನ್ಮನಾಭವ ಆಯಿತು ಅಲ್ವಾ? ಹಾಗೆ ಖುಷಿ ಇರಲಿ ಅಂತಿದ್ದಾರೆ. ಮತ್ತು ನಾವು ನಿನ್ನೆ ಕಳ್ಳು ಬುದ್ಧಿಯವರಾಗಿದ್ವಿ, ಈಗ ಪಾರಸ ಬುದ್ಧಿಯವರಾಗಿದ್ದೀವಿ. ಈ ಖುಷಿ, ಈ ಪರಿವರ್ತನೆ ಏನಿದೆ ಅದನ್ನು ನೆನೆಸ್ಕೊಂಡು ಖುಷಿಯಾಗಿರಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಕಳ್ಳು ಬುದ್ಧಿ ಅಂದರೆ ಏನು? ನಾನು ಶರೀರ, ನಾನು ಪಾತ್ರ, ಈ ಸಂಸ್ಕಾರ ನಂದು ಅಂತ ಅನ್ಕೊಳೋದು ಕಲ್ಲು ಬುದ್ಧಿ. ಪಾರಸ ಬುದ್ಧಿ ಅಂದರೆ ಏನು? ನಾನು ಆತ್ಮ, ನಾನು ಬ್ಯಾಕ್ಗ್ರೌಂಡಲ್ಲಿ ಇದ್ದಾಗ ಮಾತ್ರನೇ ಈ ಪಾತ್ರ ನಗೆಯುತ್ತೆ. ಸೊ ಈ ಪಾತ್ರವನ್ನು ನಗಿಸುತ್ತಿರೋದು, ಇನ್ಫ್ಲೂಯೆನ್ಸ್ ಮಾಡ್ತಿರೋದು ಯಾರು? ನಾನು ಆತ್ಮ ಅನ್ನುವ ಸತ್ಯ ಅರಿವು ಇರುವುದೇ ಪಾರಸ ಬುದ್ಧಿಯಾಗಿದೆ. ಪ್ರಶ್ನೆ ಆಗಿದೆ ಇವತ್ತಿಂದು, ಭಾಗ್ಯವು ತೆರೆಯುವ ಆಧಾರವೇನಾಗಿದೆ? ಸೊ ಬಾಬಾ ಕೇಳ್ತಿದ್ದಾರೆ, ಭಾಗ್ಯ, ಮಕ್ಕಳ ಭಾಗ್ಯ ತೆರೆಯೋದಕ್ಕೆ ಆಧಾರ ಏನಾಗಿದೆ? ಅದಕ್ಕೆ ಉತ್ತರ ಆಗಿದೆ ನಿಶ್ಚಯ. ನಿಶ್ಚಯ ಯಾರ ಮೇಲೆ? ತಂದೆಯ ಮೇಲೆ, ತಂದೆ ಓದಿಸುತ್ತಿರುವ ಈ ವಿದ್ಯೆಯ ಮೇಲೆ ನಿಶ್ಚಯ. ಒಂದು ವೇಳೆ ಭಾಗ್ಯವು ತೆರೆದು ತೆರೆಯುವುದರಲ್ಲಿ ತಡವಾದರೆ ಅವರು ಪುರುಷಾರ್ಥದಲ್ಲಿ ಕುಂಟುತ್ತಾ ಇರುತ್ತಾರೆ. ನಿಶ್ಚಯ ಬುದ್ಧಿಯವರು ಚೆನ್ನಾಗಿ ಓದಿ ಮುಂದುವರಿಯುತ್ತಾರೆ. ಹಾಗೆ ಬಾಬಾ ಅವರು ಹೇಳ್ತಿದ್ದಾರೆ, ನಿಶ್ಚಯದಲ್ಲಿ ಕಡಿಮೆ ಇದ್ದರೆ ಏನಾಗುತ್ತೆ? ಅವರ ಪುರುಷಾರ್ಥದಲ್ಲಿ ಕುಂಟುತ್ತಾ ನೆಗೆಯುತ್ತಾರೆ. ಅಂದರೆ ಕೆಲವು ಸತಿ ಜೋಶಾಗಿ ನೆಗೆಯುತ್ತಾರೆ, ಚೆನ್ನಾಗಿ ಪುರುಷಾರ್ಥ ಮಾಡ್ತಾರೆ. ಕೆಲವು ಸತಿ ಏನಾಗುತ್ತೆ, ನಿಶ್ಚಯ ಕಡಿಮೆ ಆಗೋಷ್ಟಕ್ಕೆ ಅವರು ಸ್ಪೀಡ್ ಕಡಿಮೆ ಆಗೋಗುತ್ತೆ ಅಲ್ವಾ? ಹಾಗೆ ಅವರು ಕುಂಟುತ್ತಾ ನೆಗೆಯುತ್ತಿದ್ದಾರೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಆದರೆ ಯಾರಿಗೆ ನಿಶ್ಚಯ ಬುದ್ಧಿ ಇದೆ ಅವರು ಚೆನ್ನಾಗಿ ಓದಿ ಮುಂದೆ ಹೋಗ್ತಾರೆ. ಅಂದರೆ ಪುರುಷಾರ್ಥದ ಮೇಲೆ, ಪರಮಾತ್ಮನ ಜ್ಞಾನ ಮೇಲೆ, ಪರಮಾತ್ಮನ ಮೇಲೆ ಸಂಪೂರ್ಣ ನಿಶ್ಚಯ ಇದ್ದಾಗ ಬ್ರೇಕ್ಸ್ ಬರಲ್ಲ ವಿದ್ಯೆಯಲ್ಲಿ. ನಾವು ನಿರಂತರ ಮುಂದೆ ಹೋಗ್ತಾ ಇರ್ತೀವಿ ಅಲ್ವಾ? ಅವಾಗ ಫಾಸ್ಟಾಗಿ ರೀಚ್ ಆಗ್ಬೋದಲ್ವ ಡೆಸ್ಟಿನೇಷನ್ಗೆ. ಯಾವುದೇ ಮಾತಿನಲ್ಲಿ ಸಂಶಯವಿದ್ದರೆ ಹಿಂದುರುಳಿ ಬಿಗುತ್ತಾರೆ. ಯಾರು ನಿಶ್ಚಯ ಬುದ್ಧಿಯವರಾಗಿ ತಮ್ಮ ಬುದ್ಧಿಯನ್ನು ತಂದೆಯ ಕಡೆಗೆ ಹೋಗಿಸುತ್ತಾ ಇರುತ್ತಾರೆಯೋ ಅವರು ಸಂ ಸತೋಪ್ರಧಾನರಾಗಿ ಬಿಗುತ್ತಾರೆ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಯಾರಿಗೆ ಸಂಶಯ ಬುದ್ಧಿ ಇದೆ ಅಥವಾ ಸಂಪೂರ್ಣವಾದ ನಿಶ್ಚಯ ಇಲ್ಲ, ಅವರು ಮತ್ತೆ ರಿಟರ್ನ್ ಆಗಿ ಹೋಗ್ತಾರೆ. ಅಂದರೆ ಅವರ ಹಳೆಯ ಸಂಸ್ಕಾರ, ಕಲಿಯುಗಿ ಸಂಸ್ಕಾರದ ಕಡೆಗೆ ಹೋಗ್ಬಿಡ್ತಾರೆ ಅಲ್ವಾ. ಆದರೆ ನಿಶ್ಚಯ ಬುದ್ಧಿ ಇರೋರಿಗೆ ಸದಾ ಅವ್ರು ಮುಂದುವರಿತಾ ಇರ್ತಾರೆ. ಅಂದರೆ ಬಾಬಾ ತೋರಿಸಿದ ಮಾರ್ಗದಲ್ಲಿ ಮುಂದುವರಿತಾ ಇರ್ತಾರೆ, ಸತೋಪ್ರಧಾನರು ಆಗ್ತಾರೆ. ಧಾರಣೆಗಾಗಿ ಮುಖ್ಯ ಸಾರ ಆಗಿದೆ ಫಸ್ಟ್ ಪಾಯಿಂಟ್, ಇದೇ ಡಬಲ್ ಖುಷಿಯಲ್ಲಿರಿ. ಈಗ ಯಾತ್ರೆಯು ಪೂರ್ತಿಯಾಯಿತು. ಮೊದಲು ನಾವು ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗುತ್ತೇವೆ, ನಂತರ ನಮ್ಮ ರಾಜಧಾನಿ ಬರುತ್ತದೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಎರಡು ಖುಷಿ ಇರಬೇಕು ನಿಮಗೆ, ಒಂದೇ ಖುಷಿ ಅಲ್ಲ, ಡಬಲ್ ಖುಷಿ ಇರಬೇಕು. ಯಾಕಂದರೆ ಈಗ ಈ ಯಾತ್ರೆ ಸಂಪೂರ್ಣ ಆಗಿದೆ ಅನ್ನುವ ನಿಶ್ಚಯ ಇದೆ ನಿಮಗೆ. ಅದಕ್ಕೆ ನಾವು ಫಸ್ಟ್ ಎಲ್ಲಿಗೆ ಹೋಗೋದು? ಮನೆಗೆ ಹೋಗ್ತೀವಿ, ಶಾಂತಿಧಾಮಕ್ಕೆ ಹೋಗ್ತೀವಿ, ನಂತರ ನಮ್ಮ ರಾಜಧಾನಿಯಲ್ಲಿ ಬರುತ್ತೀವಿ. ಅಂದರೆ ಬಾಬಾ ಅವರು ಇಲ್ಲಿ ಹೇಳೋದು, ಶಾಂತಿಧಾಮಕ್ಕೆ ಹೋಗ್ತೀವಿ ಅಂದರೆ ಬುದ್ಧಿ ಸಂಪೂರ್ಣವಾಗಿ ಶಾಂತಿಧಾಮದ ನಿವಾಸಿಯಾಗಿರೋದಕ್ಕೆ ಸಾಧ್ಯ ಆಗುವ ಒಂದು ಸ್ಥಿತಿ. ಆ ಶಾಂತಿಧಾಮಕ್ಕೆ ಹೋಗೋದು ಅಂದರೆ ಅದು ಆ್ಯಕ್ಚುಲಿ ಒಂದು ಪ್ಲೇಸ್ ಅಂತ ಅಲ್ಲ, ನಮ್ಮ ಮೈಂಡಿನ ಸ್ಥಿತಿ, ಸಂಪೂರ್ಣ ಶಾಂತಿ ಒಂದು ಅನುಭವ ನಿರಂತರ ಆಗುವ ಸ್ಥಿತಿ ಏನಿದೆ, ಫಸ್ಟ್ ಆ ಸ್ಥಿತಿಗೆ ರೀಚ್ ಆಗ್ತೀವಿ, ಅದಾದಮೇಲೆ ನಮ್ಮ ರಾಜಧಾನಿ ಬರುತ್ತದೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸೆಕೆಂಡ್ ಪಾಯಿಂಟ್ ಆಗಿದೆ, ತಲೆಯ ಮೇಲೆ ಜನ್ಮ ಜನ್ಮಾಂತರದ ಯಾವ ಪಾಪಗಳು ಹೊರೆ ಇದೆಯೋ ಅದನ್ನು ಭಸ್ಮ ಮಾಡಿಕೊಳ್ಳಬೇಕಾಗಿದೆ. ದೇಹಾಭಿಮಾನದಲ್ಲಿ ಬಂದು ಯಾವುದೇ ವಿಕರ್ಮ ಮಾಡಬಾರದು. ಸೊ ಬಾಬಾ ಅವರು ಕಾಷನ್ ಮಾಡ್ತಿದ್ದಾರೆ ಇಲ್ಲಿ ಎರಡು ವಿಷಯಗಳಲ್ಲಿ. ಜನ್ಮ ಜನ್ಮಾಂತರಗಳ ಹೊರೆ ಏನು ನಮ್ಮ ತಲೆ ಮೇಲೆ ಇದೆ, ಫಸ್ಟ್ ಅದನ್ನು ಭಸ್ಮ ಮಾಡಬೇಕು. ಭಸ್ಮ ಮಾಡೋದಕ್ಕೆ ಬಾಬಾ ಅವರು ಯುಕ್ತಿಗಳನ್ನ ಕೂಡ ಹೇಳ್ಕೊಟ್ಟಿದ್ದಾರಲ್ಲ, ಯೋಗದಿಂದ ಭಸ್ಮ ಮಾಡ್ಬೋದು. ಯೋಗ ಸಂಪೂರ್ಣ ಇಲ್ಲ, ನಮ್ಮ ಹಳೆಯ ಒಂದು ಲೆಕ್ಕಾಚಾರದ ಖಾತೆ ಇನ್ನ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಕರ್ಮವನ್ನು ಭೋಗಿಸಿ ಅದನ್ನು ಭಸ್ಮ ಮಾಡ್ಬೋದು. ಸೊ ಬಾಬಾ ಅವರು ಎರಡು ವಿಧಿ ಕೂಡ ಮಕ್ಕಳಿಗೆ ಕೊಟ್ಟಿದ್ದಾರೆ, ಚಾಯ್ಸ್ ಕೊಟ್ಟಿದ್ದಾರೆ. ಯೋಗದಿಂದ ಭಸ್ಮ ಮಾಡ್ತೀರಾ ಅಥವಾ ಕರ್ಮವನ್ನು ಅನುಭವಿಸಿ ಭಸ್ಮ ಮಾಡ್ತೀರಾ ಅಂತ. ಸೊ ಈಗ ಕರ್ಮದ ರೂಪದಲ್ಲಿ ಅಂತೂ ಅದು ಲೆಕ್ಕಾಚಾರ ಏನಿದೆ ಅದು ಬಂದೇ ಬರುತ್ತೆ.
ಆದರೆ ನಾವು ಆತ್ಮಿಕ ಸ್ಥಿತಿಯಲ್ಲಿದ್ದು ಜ್ಞಾನಯುಕ್ತವಾಗಿ ನಗೀತಿದ್ದಾಗ ಆ ಲೆಕ್ಕಾಚಾರನೂ ಈಸಿಯಾಗಿ ಸಮಾಪ್ತಿ ಆಗೋಗುತ್ತೆ. ಬಾಬಾ ಅವರು ತಿಳಿಸ್ತಾರಲ್ಲ, ಬೆನ್ನೆಯಲ್ಲಿ ಕೂದಲು ತೆಗ್ದಂಗೆ ಸ ಈಸಿಯಾಗಿ ಆಗೋದು ಅಂತ. ಅಷ್ಟು ಈಸಿಯಾಗಿ ಬರುತ್ತೆ ಅದು ಲೆಕ್ಕಾಚಾರ. ಬಟ್ ಅಷ್ಟೇ ಈಸಿಯಾಗಿ ನಾವು ದಾಟ್ಕೊಂಡು ಬಂದ್ಬಿಡ್ತೀವಿ. ಯಾಕಂದರೆ ನಾವು ಆತ್ಮಿಕ ಸ್ಥಿತಿಯಲ್ಲಿದ್ದೀವಿ, ಯೋಗಯುಕ್ತವಾದ ಜೀವನವನ್ನು ನಗಿಸ್ತಾ ಇರೋ ಕಾರಣ ಆ ಕಷ್ಟ ಬಂದರೂ ಕೂಡ ಬಂದಂಗೆ ಅನ್ಸಲ್ಲ, ಅಷ್ಟು ಸಹಜವಾಗಿ ಅದನ್ನು ಪಾರ್ ಮಾಡಿಬಿಡ್ತೀವಿ. ಸೊ ನಾವು ಆ ಸ್ಥಿತಿಯಲ್ಲಿಲ್ಲ ಅಂದರೆ ಆ ಕಷ್ಟ ಅಥವಾ ಆ ಪರಿಸ್ಥಿತಿ ಬಂದಾಗ ತುಂಬಾ ಡಿಸ್ಟರ್ಬ್ ಆಗೋಗ್ತೀವಿ. ಸೊ ಅದೇ ಕರ್ಮಭೋಗ ಅಂತ ಬಾಬಾ ಅವರು ತಿಳಿಸೋದು. ಸೊ ದೇಹಾಭಿಮಾನಿಯಲ್ಲಿ ಬಂದು ಯಾವುದೇ ವಿಕರ್ಮವನ್ನು ಮಾಡಬಾರದು. ಸೊ ನೋಡಿ, ನಾವು ಕರ್ಮ ಮಾಡುವಾಗ ನಿರಂತರ ನಾನು ಆತ್ಮ, ಮಾಡಿಸುತ್ತಿರೋರು ತಂದೆ, ಈ ಕರ್ಮೇಂದ್ರಿಯಗಳನ್ನ ಈ ದೇಹವನ್ನು ಯೂಸ್ ಮಾಡಿ ಒಂದು ಇನ್ಸ್ಟ್ರೂಮೆಂಟ್ ಆಗಿ ಈ ಕರ್ತವ್ಯ ನಗೀತಾ ಇದೆ ಅನ್ನುವ ಭಾವನೆಯಲ್ಲಿ ನಾವು ಕರ್ತವ್ಯವನ್ನು ಮಾಡಿದಾಗ ಅಥವಾ ಕರ್ಮವನ್ನು ಮಾಡಿದಾಗ ಅದೇನಾಗುತ್ತೆ, ಸುಕರ್ಮ ಆಗೋಗುತ್ತೆ. ಅದೇ ದೇಹಾಭಿಮಾನದಲ್ಲಿ ಬಂದು ಕರ್ಮ ಮಾಡಿದಾಗ ಅದೇ ವಿಕರ್ಮ ಆಗುತ್ತೆ. ಸೊ ಬಾಬಾ ಅವ್ರು ಇಲ್ಲಿ ಹೇಳ್ತಿರೋದು ದೇಹಾಭಿಮಾನದಲ್ಲಿ ಬಂದು ಯಾವುದೇ ವಿಕರ್ಮ ಮಾಡಬಾರದು ಅಂದಾಗ ಮೇಲೆ ಮೇಲೆ ನೋಡಿದಾಗ ವಿಕರ್ಮಗಳು ಸಾಮಾನ್ಯವಾಗಿ ಬ್ರಾಹ್ಮಣ ಆತ್ಮರು ಯಾರು ಮಾಡಲ್ಲ ಅಷ್ಟು, ಅಂದರೆ ಮೋಟ ಮೋಟ ವಿಕರ್ಮ ಅಂತ ಬಾಬಾ ಹೇಳ್ತಾರಲ್ಲ ಆ ಥರದ್ದು. ಆದರೆ ಸೂಕ್ಷ್ಮವಾದ ವಿಕರ್ಮಗಳನ್ನ ಮೇಲೆ ಕೂಡ ನಾವು ಜಯವನ್ನು ಪಾಲಿಸ್ಬೇಕು. ಅಂದರೆ ಏನು ಅರ್ಥ, ನಾನು ದೇಹ ನಾನು ಪಾತ್ರ ಅಂದ್ಕೊಂಡು ಕರ್ಮ ಮಾಡುವಾಗ ಅದು ವಿಕರ್ಮ ಆಗೋಗುತ್ತೆ. ಅದೇ ನಾನು ಆತ್ಮ, ಮಾಡಿಸುತ್ತಿರುವರು ಪರಮಾತ್ಮ ಅಂತ ತಿಳಿದು ಸಾಕ್ಷಿಯಾಗಿ ಒಂದು ಟ್ರಸ್ಟಿಯ ಭಾವನೆಯಿಂದ ನಾವು ಕರ್ಮ ಮಾಡಿದಾಗ ಅದು ಸುಕರ್ಮ ಆಗುತ್ತೆ. ಸೊ ಈ ಸೂಕ್ಷ್ಮವಾದ ವಿಕರ್ಮಗಳು ಕೂಡ ನಮ್ಮ ಕೈಯಲ್ಲಿ ಆಗದೆ ಇರೋಂಗೆ ನೋಡ್ಕೋಬೇಕು. ಇಂದಿನ ವರದಾನ ಆಗಿದೆ ಶ್ರೇಷ್ಠ ಸಂಕಲ್ಪಗಳ ಸಂಯೋಗದ ಮೂಲಕ ಸರ್ವರಲ್ಲಿ ಶಕ್ತಿಯನ್ನು ತುಂಬುವಂತಹ ಶಕ್ತಿಶಾಲಿ ಆತ್ಮಭವ. ಬಾಬಾ ತಿಳಿಸ್ತಿದ್ದಾರೆ, ಶ್ರೇಷ್ಠ ಸಂಕಲ್ಪಗಳ ಸಂಯೋಗದ ಮೂಲಕ ಸರ್ವರಲ್ಲಿ ಶಕ್ತಿಯನ್ನು ತುಂಬುವಂತಹ ಶಕ್ತಿಶಾಲಿ ಆತ್ಮಭವ. ಸೊ ಅದಕ್ಕೆ ಬಾಬಾ ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ, ಸದಾ ಶಕ್ತಿಶಾಲಿ ಭವದ ವರದಾನ ಪ್ರಾಪ್ತಿ ಮಾಡಿಕೊಂಡು ಸರ್ವ ಆತ್ಮರಲ್ಲಿ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಬಲವನ್ನು ತುಂಬಿಸುವಂತಹ ಸೇವೆ ಮಾಡಿ. ನೋಡಿ, ಬಾಬಾ ಅವರು ತಿಳಿಸ್ತಿದ್ದಾರೆ, ನಾವು ಶಕ್ತಿಶಾಲಿ ಭಾವನೆಗಳನ್ನು ವರದಾನ ರೂಪದಲ್ಲಿ ಜಮಾ ಮಾಡ್ಕೋಬೇಕು. ಎಷ್ಟು ಜಮಾ ಮಾಡ್ಕೋತೀವಿ ಅಷ್ಟು ಬೇರೆಯವರಿಗೆ ಕೊಟ್ಟು ಸಹಯೋಗ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಅನ್ಯ ಆತ್ಮರು ಯಾರು ಶಕ್ತಿಹೀನರಾಗಿದ್ದಾರೆ, ಯಾರಿಗೆ ಬಲ ಬೇಕು ಅವರಿಗೆ ನಮ್ಮ ಸಂಕಲ್ಪಗಳಿಂದ, ಮಾತುಗಳಿಂದ ಅಥವಾ ಕರ್ಮದಿಂದ ಆಗಲಿ ನಾವು ಬಲವನ್ನು ತುಂಬಿಸುವ ಒಂದು ಸೇವೆಯನ್ನ ಮಾಡಬೇಕು.
ಈಗ ಕಲಿಯುಗದ ಪ್ರಭಾವದಲ್ಲಿ ಬಂದು ಎಲ್ಲ ಆತ್ಮರಲ್ಲಿ ಅಂತಹ ಒಂದು ಧೈರ್ಯ, ಶಕ್ತಿ ಏನಿದೆ ಅದು ತುಂಬ ಕಡಿಮೆ ಆಗ್ತಾ ಇದೆ. ಅದು ದಿನನಿತ್ಯ ಪ್ರಾಕ್ಟಿಕಲ್ ಲೈಫಲ್ಲಿ ನಾವೇ ನೋಡ್ತಾ ಇದ್ದೀವಿ. ಸೊ ಬಾಬನ ಮಕ್ಕಳ ಒಂದು ಪ್ರಥಮ ಕರ್ತವ್ಯ ಆಗಿರುತ್ತೆ ಇದು. ನಾವು ಈ ವಿಶ್ವದ ಸೇವಾಧಾರಿಗಳು ಆಗುವ ಕಾರಣ ಈ ಒಂದು ಸೇವೆಯನ್ನ ಮಾಡಬೇಕು. ಹೇಗೆ ಇತ್ತೀಚಿನ ದಿನಗಳಲ್ಲಿ ಸೂರ್ಯನ ಶಕ್ತಿಯನ್ನು ಜಮಾ ಮಾಡಿಕೊಂಡು ಎಷ್ಟೋ ಕಾರ್ಯಗಳನ್ನು ಸಫಲ ಮಾಡುತ್ತಾರೆ, ಹಾಗೆಯೇ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ ಎಷ್ಟು ಜಮಾ ಆಗಲಿ, ಯಾವುದರಿಂದ ಬೇರೆಯವರ ಸಂಕಲ್ಪದಲ್ಲಿ ಶಕ್ತಿ ತುಂಬಬೇಕು. ನೋಡಿ ಬಾಬಾ ಅವ್ರು ಹೇಳ್ತಿದ್ದಾರೆ, ಈಗ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಸೋಲಾರ್ ಎನರ್ಜಿನ ಸೇವ್ ಮಾಡಿ ಆ ಎನರ್ಜಿನ ನಾವು ಎಷ್ಟೋ ಕಾರ್ಯಗಳಲ್ಲಿ ಯೂಸ್ ಮಾಡ್ತೀವಿ ಅಲ್ವಾ. ಅಂದರೆ ಸ್ಟೋರ್ ಆಗಿರುವ ಒಂದು ಸೂರ್ಯನ ಕಿರಣಗಳ ಶಕ್ತಿಯಿಂದ ಬರುವ ಒಂದು ಶಕ್ತಿ ಅದು ಎಲೆಕ್ಟ್ರಿಕ್ ಆಗಿ ಎಲೆಕ್ಟ್ರಿಕ್ ಕರೆಂಟ್ ಆಗಿ ಕನ್ವರ್ಟ್ ಆಗಿ ಅದನ್ನು ಎಷ್ಟೊಂದು ಡಿವೈಸಸ್ಸಲ್ಲಿ ಎಷ್ಟೊಂದು ಕಾರ್ಯದಲ್ಲಿ ಯೂಸ್ ಮಾಡ್ತೀವಿ. ಅದೇ ಥರ ಬಾಬಾ ಜ್ಞಾನ ಸೂರ್ಯ ಆಗಿದ್ದಾರೆ. ಅವರಿಂದ ನಾವು ನಿರಂತರ ಯೋಗದಲ್ಲಿದ್ದು ಶಕ್ತಿಯನ್ನು ತಗೊಳೋದು ಆಗಲಿ, ಜ್ಞಾನದ ಮೂಲಕ ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳೋದಾಗಲಿ, ಈ ಶಕ್ತಿಗಳನ್ನ ಸಂಪೂರ್ಣವಾಗಿ ಜಮಾ ಮಾಡ್ಕೊಳ್ಳಿ. ಜಮಾ ಮಾಡಿಕೊಂಡು ಬೇರೆ ಬೇರೆಯವರ ಸಂಕಲ್ಪದಲ್ಲಿ ಶಕ್ತಿಯನ್ನು ತುಂಬುವ ಕಾರ್ಯವನ್ನ ಮಾಡಿ. ಈಗ ಅನ್ಯರಿಗೆ ಅಥವಾ ತುಂಬ ಜನ ಆತ್ಮಗಳಿಗೆ ಎಷ್ಟೊಂದು ಸಂಕಲ್ಪಗಳು ಮಾಡ್ತಾರೆ, ಅಫರ್ಮೇಷನ್ಸ್ ಮಾಡ್ಕೋತಾರೆ, ಪ್ಲ್ಯಾನ್ಸ್ ಎಲ್ಲ ಸೆಟ್ ಮಾಡ್ಕೋತಾರೆ, ಎಲ್ಲ ಮಾಡ್ಕೋತಾರೆ, ಟಾರ್ಗೆಟ್ಸ್ ಇಟ್ಕೋತಾರೆ. ಆದರೆ ಅದರಲ್ಲಿ ಶಕ್ತಿ ಕಡಿಮೆ ಆಗಿದೆ. ಯಾಕಂದರೆ ಆತ್ಮದಲ್ಲಿ ಶಕ್ತಿ ಕಡಿಮೆ ಆಗಿದೆ. ಸೊ ಆ ಒಂದು ಸಂಕಲ್ಪಗಳು ಯಾವುದೋ ಒಂದು ಡಿಟರ್ಮಿನೇಷನ್ ಅವ್ರು ತಗೊಂಡಿರ್ತಾರೆ, ಆ ಸಂಕಲ್ಪಗಳಲ್ಲಿ ಶಕ್ತಿಯನ್ನು ತುಂಬುವ ಒಂದು ಕಾರ್ಯ ಬಾಬಾ ಅವರು ನಮಗೆ ಮಾಡೋಕೆ ಹೇಳ್ತಿದ್ದಾರೆ. ಈ ಸಂಕಲ್ಪ ಇಂಜೆಕ್ಷನ್ ಕೆಲಸ ಮಾಡುವುದು. ಇದರಿಂದ ಆಂತರಿಕವಾಗಿ ವೃತ್ತಿಯಲ್ಲಿ ಶಕ್ತಿ ಬರುವುದು. ನೋಡಿ, ನಾವು ಸಂಕಲ್ಪ ದ್ವಾರ ಅವರಿಗೆ ಕೊಡುವ ಹುಮ್ಮಸ್ಸೇನಿದೆ ಅದು ಇಂಜೆಕ್ಷನ್ ರೂಪದಲ್ಲಿ ಕೆಲಸ ಮಾಡುತ್ತೆ. ಅವರ ಸಂಕಲ್ಪವನ್ನ ಶಕ್ತಿಶಾಲಿಯಾಗಿ ಮಾಡುತ್ತೆ. ಆದ್ದರಿಂದ ಈ ಈಗ ಶ್ರೇಷ್ಠ ಭಾವನೆ ಅಥವಾ ಶ್ರೇಷ್ಠ ಸಂಕಲ್ಪದಿಂದ ಪರಿವರ್ತನೆ ಮಾಡುವುದು ಈ ಸೇವೆಯ ಅವಶ್ಯಕತೆ ಇದೆ. ನೋಡಿ, ನಮ್ಮ ಈ ಶ್ರೇಷ್ಠ ಭಾವನೆ ಅಂದರೆ ಎಲ್ಲರ ಸಂಕಲ್ಪದಲ್ಲಿ ಶಕ್ತಿ ತುಂಬುವುದಾಗ್ಲಿ, ಎಲ್ಲರಿಗೆ ಮೋಟಿವೇಟ್ ಮಾಡೋದಾಗ್ಲಿ, ಈ ಥರ ಒಂದು ಶ್ರೇಷ್ಠ ಭಾವನೆ ಮತ್ತು ನಮ್ಮ ಶ್ರೇಷ್ಠ ಸಂಕಲ್ಪದಿಂದ ಪರಿವರ್ತನೆ ಮಾಡಬೇಕು. ಅನ್ಯ ಆತ್ಮರಿಗೆ ಸಹಯೋಗವನ್ನು ನೀಡಬೇಕು. ಇಂತಹ ಸೇವೆ ಅವಶ್ಯವ ಇಂತಹ ಸೇವೆಯ ಒಂದು ಅವಶ್ಯಕತೆ ಈಗ ಇದೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸ್ಲೋಗನ್ ಆಗಿದೆ, ಮಾಸ್ಟರ್ ದುಃಖಹರ್ತ ಆಗಿ ದುಃಖವನ್ನ ಸಹ ಆತ್ಮೀಯ ಸುಖದಲ್ಲಿ ಪರಿವರ್ತನೆ ಮಾಡಬೇಕು. ಇದೇ ನಿಮ್ಮ ಶ್ರೇಷ್ಠ ಕರ್ತವ್ಯವಾಗಿದೆ. ನಮಗೆ ಎಷ್ಟು ದೊಡ್ಡ ಹೋಮ್ವರ್ಕ್ ಕೊಡ್ತಿದ್ದಾರೆ ಬಾಬಾ ಅವರು. ನಾವು ಮಾಸ್ಟರ್ ದುಃಖಹರ್ತ ಆಗಿದ್ದೀವಿ. ಅನ್ಯರ ಆ ಅನ್ಯ ಆತ್ಮರ ಒಂದು ದುಃಖ ಏನಿದೆ ಅದನ್ನು ಸುಖದಲ್ಲಿ ಪರಿವರ್ತನೆ ಮಾಡಬೇಕು. ಇಂತಹ ಶ್ರೇಷ್ಠ ಕರ್ತವ್ಯವನ್ನ ಮಾಡಿ. ಸೊ ಈ ಕರ್ತವ್ಯ ಮಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸಿನಲ್ಲಿ, ಪುರುಷಾರ್ಥಿ ಜೀವನದಲ್ಲಿ ನಮ್ಮ ಮನಸ್ಸಿನಲ್ಲಿ ಕೂಡ ದುಃಖದ ಅಲೆಗಳು ಕೆಲವು ಸತಿ ಬರುತ್ತೆ. ಆ ದುಃಖದ ಅಲೆಗಳನ್ನ ನಾನು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದೀನಿ? ಈಗ ನನಗೆ ಬರ್ತಿರುವ ಪರಿಸ್ಥಿತಿಯನ್ನೇ ನಾನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಅನ್ಯ ಆತ್ಮರಿಗೆ ನಾನು ಹೇಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಇದನ್ನು ನಾವೆಲ್ಲರೂ ಚೆಕಿಂಗ್ ಮಾಡ್ಕೊಳ್ಳೋಣ. ಫಸ್ಟ್ ನಾನು ಚೇಂಜ್ ಆಗಬೇಕು. ಫಸ್ಟು ನನ್ನ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಕೋಬೇಕು. ದುಃಖದ ಅಲೆ ಬಂದಾಗ ಬಾಬಾ ತಿಳಿಸ್ತಾರಲ್ಲ, ಸಾಕ್ಷಿಯಾಗಿ ನೋಡಿ ಅದನ್ನು ನನಗೆ ಕೊಟ್ಬಿಡಿ ಅಥವಾ ಯೋಗಾಗ್ನಿಯಲ್ಲಿ ಭಸ್ಮ ಮಾಡಿಬಿಡಿ ಅಂತ ಹೇಳ್ತಾರಲ್ಲ, ಹಾಗೆ ದುಃಖದ ಅಲೆಗಳು ಪಾತ್ರದ ಅನುಸಾರ, ಗ್ರಾಮದ ಅನುಸಾರ ಬಂದಿದೆ, ಕರೆಕ್ಟ್ ಕಾಣಿಸ್ತಾ ಇದೆ. ಆದರೆ ಅದರಿಂದ ನಾನು ಎಷ್ಟು ಡಿಟ್ಯಾಚ್ ಆಗಿರೋಕೆ ಸಾಧ್ಯ ಆಗ್ತಿದೆ, ನಾನು ಎಷ್ಟು ಅದರಿಂದ ಸಾಕ್ಷಿಯಾಗಿರೋಕೆ ಸಾಧ್ಯ ಆಗ್ತಿದೆ, ಅದನ್ನು ಚೆಕ್ ಮಾಡ್ಕೊಳ್ಳೋಣ. ಎಷ್ಟು ಈ ದುಃಖ ನನ್ನದಲ್ಲ, ಇದು ಪಾತ್ರದು, ಪಾತ್ರದ ಒಂದು ಡ್ರಾಮಾನುಸಾರ ಬಂದಿರುವ ಸೀನ್ ಆಗಿದೆ ಅಂತ ಹೇಳಿ ಆ ದುಃಖವನ್ನು ಕೂಡ ತಂದೆಗೆ ಡಿಟ್ಯಾಚ್ ಆಗಿ ನಾವು ಅರ್ಪಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿದೆಯಾ? ಅಥವಾ ಹಳೆಯ ಅರವತ್ತ್ಮೂರು ಸಂಸ್ ಜನ್ಮಗಳ ಸಂಸ್ಕಾರ ಏನಿದೆ, ದುಃಖವನ್ನು ತಲೆ ಮೇಲೆ ಇಟ್ಕೊಂಡು ಹೊರ ಅದನ್ನು ಹೊರ್ಕೊಂಡು ಹೋಗೋದು, ನಾನೇ ಮಾಡಬೇಕು, ನನ್ನಿಂದಾನೇ ಆಗುತ್ತೆ, ಇದು ನಂದೇ ಕೆಲಸ ಅಂತ ಬಾಬನಿಗೆ ಕೊಡೋಕ್ಕಾಗದೇ ಇದೆಯಾ ನಮಗೆ? ಇದನ್ನು ಚೆಕ್ ಮಾಡ್ಕೊಳ್ಳೋಣ. ನಾವು ಯಾವಾಗ ದುಃಖವನ್ನು ಸಾಕ್ಷಿಯಾಗಿ ನೋಡಿ ಕ್ರಾಸ್ ಮಾಡೋದು ಅಭ್ಯಾಸ ಮಾಡ್ಕೋತೀವಿ, ಅನ್ಯ ಆತ್ಮರಿಗೆ ಆ ಟ್ರೈನಿಂಗ್ ಅಥವಾ ಆ ಮೋಟಿವೇಶನನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇಂದಿನ ವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಬಾಬಾ ಅವರು ತಿಳಿಸಿದ್ದಾರೆ, ಕೆಲ ಮಕ್ಕಳು ಕೆಲವು ಬಾರಿ ದೊಡ್ಡ ಆಟವನ್ನು ತೋರಿಸುತ್ತಾರೆ. ವ್ಯರ್ಥ ಸಂಕಲ್ಪ ಎಷ್ಟು ವೇಗವಾಗಿ ಬರುತ್ತದೆ, ಕಂಟ್ರೋಲ್ ಮಾಡಲು ಸಾಧ್ಯವಾಗುವುದಿಲ್ಲ. ನಂತರ ಆ ಸಮಯದಲ್ಲಿ ಹೇಳುತ್ತಾರೆ, ಏನು ಮಾಡುವುದು, ನೆಗೆದು ಹೋಯಿತು.
ನಿಲ್ಲಿಸಲು ಸಾಧ್ಯವಾಗಿಲ್ಲ. ಏನು ಬಂದಿತು ಅದು ಮಾಡಿಬಿಟ್ಟೆವು. ಆದರೆ ವ್ಯರ್ಥಕ್ಕೆ ಕಂಟ್ರೋಲಿಂಗ್ ಪವರ್ ಬೇಕಾಗಿದೆ. ಹೇಗೆ ಒಂದು ಸಮರ್ಥ ಸಂಕಲ್ಪದ ಫಲ ಪದಮದಷ್ಟು ಸಿಗುವುದೋ, ಇದೇ ರೀತಿ ಒಂದು ವ್ಯರ್ಥ ಸಂಕಲ್ಪಗಳ ಲೆಕ್ಕ ಉದಾಸವಾಗುವುದು, ಹೃದಯ ವಿದೀರ್ಣವಾಗುವುದು ಹಾಗೂ ಖುಷಿ ಮಾಯೆಯಾಗುವುದು. ಇದು ಸಹ ಒಂದಕ್ಕೆ ಬಹಳಷ್ಟು ಪಟ್ಟು ಅನುಭವ ಮಾಡುವಿರಿ. ನಮಗೆ ಬಾಬಾ ಅವರು ಎಷ್ಟು ಕ್ಲಿಯರ್ ಆಗಿ ಹೇಳ್ ಹೇಳ್ತಿದ್ದಾರೆ ಇಲ್ಲಿ. ಕೆಲವರು ಮಕ್ಕಳಿಗೆ ಏನಾಗುತ್ತೆ, ತುಂಬ ದೊಡ್ಡ ಆಟ ಆಡ್ಬಿಡ್ತಾರೆ. ದೊಡ್ಡ ಆಟ ಅಂತ ಯಾಕೆ ಅಂತಿದ್ದಾರೆ ಅಂದರೆ, ಬಾಬಾ ಜ್ಞಾನ ಇದ್ರೂ ಕೂಡ, ಯೋಗ ಇದ್ರೂ ಕೂಡ ಸಂಕಲ್ಪಗಳ ಒಂದು ಪ್ರಭಾವದಲ್ಲಿ ಬಂದ್ಬಿಡ್ತಾರೆ. ಅಂದರೆ ವ್ಯರ್ಥ ಸಂಕಲ್ಪಗಳ ಪ್ರಭಾವ. ವ್ಯರ್ಥ ಸಂಕಲ್ಪಗಳು ನೇಚರ್ ಏನಾಗಿದೆ ಅಂದರೆ ಅದು ಫಾಸ್ಟಾಗಿ ಬರುತ್ತೆ, ತುಂಬ ತೀವ್ರವಾಗಿ ಫಾಸ್ಟಾಗಿ ಬರುತ್ತೆ. ಸೊ ಅಷ್ಟು ತೀವ್ರವಾಗಿ ಬಂದಾಗ ಅದರ ಮೇಲೆ ಕಂಟ್ರೋಲ್ ಸಿಕ್ಕೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಮಕ್ಕಳು ಹೇಳ್ತಾರೆ, ಏನು ಮಾಡೋದು ಬಾಬಾ, ನಡೆದೋಯ್ತು ನಮ್ಮ ಕೈಯಿಂದ, ಈ ಮಿಸ್ಟೇಕ್ ಆಗೋಯ್ತು ಅಂತ ತಿಳಿಸ್ತಾರೆ. ಅದು ನಿಲ್ಲಿಸಲು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆ ವ್ಯರ್ಥದ ಮೇಲೆ ಕಂಟ್ರೋಲಿಂಗ್ ಪವರ್ ಬೇಕು. ಇದಕ್ಕೆ ಏನು ಬೇಕು ಕಾಲಕ್ಕೆ ನಮ್ಮಲ್ಲಿ ಕಂಟ್ರೋಲಿಂಗ್ ಪವರ್ ಬೇಕು, ಪವರ್ಫುಲ್ ಬ್ರೇಕ್ ಬೇಕು. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಹೇಗೆ ಒಂದು ಸಮರ್ಥ ಸಂಕಲ್ಪದ ಫಲ ಪದಮದಷ್ಟು ಆಗಿದೆ ಅಂದರೆ ಈ ಸಂಗಮ ಯುಗದಲ್ಲಿ ಅಷ್ಟು ಶ್ರೇಷ್ಠ ಆಗಿದೆ. ಹಾಗೆ ಒಂದು ವ್ಯರ್ಥ ಸಂಕಲ್ಪದ ಫಲ ಕೂಡ ಪದಮದಷ್ಟು ಆಗಿದೆ. ನಮ್ಮ ಪುರುಷಾರ್ಥಿ ಜೀವನದಲ್ಲಿ ತುಂಬ ನಾವೆಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಕೆಲವು ಸತಿ ಏನು ಕಾರಣ ಇಲ್ಲದೆ ಕೂಡ ಉದಾಸೀನತೆ ಬಂದ್ಬಿಡುತ್ತೆ ಅಲ್ವಾ, ಹೃದಯ ವಿದೀರ್ಣರು ಆಗ್ತೀವಿ. ಸೊ ಖುಷಿಯನ್ನ ಕಲ್ಕೊಂಡ್ಬಿಡ್ತೀವಿ. ಅದು ಬರೋದಕ್ಕೆ ಕಾರಣ ಏನು? ಯಾವುದೋ ಟೈಮಲ್ಲಿ ನಾವು ಮಾಡಿರುವ ವ್ಯರ್ಥ ಸಂಕಲ್ಪ. ಆ ವ್ಯರ್ಥ ಸಂಕಲ್ಪ ಅಥವಾ ಟೈಮ್ ವೇಸ್ಟ್ ಏನು ಮಾಡಿದ್ದೀವಿ ಅಥವಾ ಶ್ರೀಮತದ ವಿರುದ್ಧವಾಗಿ ಏನಾದರೂ ನಡ್ಕೊಂಡಿದ್ದೀವಿ ಅಂದರೆ ಅದರದ್ದು ರಿಸಲ್ಟ್ ಏನಿದೆ ಇಮಿಡಿಯೇಟ್ಲಿ ಕಾಣಿಸ್ಬೇಕು ಅಂತ ಏನಿಲ್ಲ. ಸಮಯ ಬಂದಾಗ ಅದು ಮೇಲೆ ರಿಸಲ್ಟ್ ಕಾಣಿಸುತ್ತೆ. ಅದಕ್ಕೆ ಕೆಲವು ಸತಿ ವಿತ್ ನೋ ರೀಸನ್ ಮನಸ್ಸು ಡಲ್ ಆಗಿರೋದು, ಪುರುಷಾರ್ಥ ಸರಿಯಾಗಿ ಆಗ್ತಾ ಇಲ್ಲ ಅಂತ ಫೀಲ್ ಆಗೋದು, ಈ ಥರದ್ದೆಲ್ಲ ಆಗುತ್ತೆ. ಸೊ ಅದಕ್ಕೆ ಬಾಬಾ ಅವರು ಎಚ್ಚರಿಕೆ ಕೊಡ್ತಿದ್ದಾರೆ, ವ್ಯರ್ಥ ಸಂಕಲ್ಪದ ಕಡೆಗೆ ಹೋಗಬೇಡಿ, ಅದು ಸ್ಪೀಡಾಗಿ ಬರುತ್ತೆ, ಅದು ಸ್ಟಾಪ್ ಮಾಡಬೇಕು ಅಂದರೆ ತುಂಬ ಕಂಟ್ರೋಲಿಂಗ್ ಪವರ್ ಇರಬೇಕು. ಸೊ ಇವತ್ತೆಲ್ಲ ಚೆಕ್ ಮಾಡ್ಕೊಳೋಣ.
ಬಾಬನ್ ಬ ವ್ಯರ್ಥ ಸಂಕಲ್ಪಗಳೇನಾದರೂ ಬರ್ತಾ ಇದೆಯಾ? ಬರ್ತಾ ಇದ್ರೆ ಅದನ್ನು ಸಾಕ್ಷಿಯಾಗಿ ನೋಡಿ ತಂದೆಯಿಂದ ಶಕ್ತಿಯನ್ನು ತಗೊಂಡು ಪವರ್ಫುಲ್ ಬ್ರೇಕ್ ಹಾಕಿ ಅದನ್ನು ತಂದೆಗೆ ಸಮರ್ಪಣೆ ಮಾಡೋಣ. ತಂದೆ ಮಹಾಸಮುದ್ರ ಆಗಿದ್ದಾರೆ ಅಲ್ವಾ? ಎಲ್ಲವನ್ನ ತನ್ನಲ್ಲಿ ಸಮಾವೇಶ ಮಾಡ್ಕೊಳೋ ಒಂದು ಶಕ್ತಿ ತಂದೆಯಲ್ಲಿ ಇದೆ. ಅದಕ್ಕೆ ಅವ್ರಿಗೆ ಅದನ್ನೆಲ್ಲ ಅರ್ಪಣೆ ಮಾಡಿ ನಾವು ನಿರಂತರ ಪರಮಾತ್ಮನ ಕಡೆಗೆ ನಮ್ಮ ಬುದ್ಧಿಯನ್ನು ಇಡುವ ಒಂದು ಪುರುಷಾರ್ಥವನ್ನ ಮಾಡೋಣ. ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿ ಬಿಂದು ಸ್ವರೂಪ, ನಿರಂತರ ಸ್ಕಿಲ್ ಪರಂಧಾಮ ನಿವಾಸಿ, ಸಂಪೂರ್ಣ ಪವಿತ್ರ, ಪಂಚತತ್ವಗಳಿಂದ ಭಿನ್ನವಾದ ಶಕ್ತಿಶಾಲಿ ಆತ್ಮ ನಾನು. ನನ್ನ ನಿಜ ಅಸ್ತಿತ್ವವನ್ನು ಸಂಪೂರ್ಣವಾಗಿ ಅರಿತಿದ್ದೇನೆ. ಶಾಶ್ವತವಾದದ್ದ ಸತ್ಯ ಅಂದರೆ ನಾನು ಆತ್ಮ. ನನ್ನ ಸಂಬಂಧ ಒಬ್ಬ ಪರಮಾತ್ಮನ ಜೊತೆನೇ ಇದೆ. ಶಾಶ್ವತವಾದ ಸತ್ಯವಾದ ಸಂಬಂಧ ನಾನು ಆತ್ಮ ಮತ್ತೆ ಪರಮಾತ್ಮಂದು ಆಗಿದೆ. ಸರ್ವ ಸಂಬಂಧಗಳ ರುಚಿಯನ್ನು ಪರಮಾತ್ಮನ ಸಂಘದಿಂದ ಸವಿಯುತ್ತಿದ್ದೇನೆ. ಬಾಬಾ ಇಂದು ನನ್ನನ್ನು ತನ್ನ ಮಗಿಲಿನಲ್ಲಿ ಕೂರಿಸಿಕೊಂಡು ಸಾಗರನ ಅಲೆಗಳಲ್ಲಿ ಈಜುವುದನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮನ ಸಂಘದಲ್ಲಿ ನಾನು ಆತ್ಮ ಈ ಜ್ಞಾನದ ಅಲೆಯಲ್ಲಿ ಈಜಾಡುತ್ತಿದ್ದೇನೆ. ಅಲೆಗಳ ಮೇಲೆ ಸವಾರಿ ಮಾಡಲು ಕಲಿಸುತ್ತಿದ್ದಾರೆ ನನ್ನ ತಂದೆ ಶಿವ ಪರಮಾತ್ಮ. ಅದು ಕಲಿತ ನಂತರ ನೆಕ್ಸ್ಟ್ ಲೆವೆಲ್ ಅಭ್ಯಾಸವನ್ನು ಮಾಡಿಸುತ್ತಿದ್ದಾರೆ. ಜ್ಞಾನ ಸಾಗರದ ಆಳದಲ್ಲಿ ಡೀಪಾಗಿ ಹೋಗಿ ಜ್ಞಾನರತ್ನಗಳ ಜೊತೆ ಆಗುವುದು, ಮನನೆ ಚಿಂತನೆ ಮಾಡುವ ಒಂದು ಅಭ್ಯಾಸವನ್ನು ಕಲಿಸುತ್ತಿದ್ದಾರೆ.
ಸಾಗರನ ಮೇಲೆ ಎಷ್ಟು ಅಲೆಗಳು ಇದೆಯೋ, ಎಷ್ಟು ನಿರಂತರ ಚೇಂಜ್ ಆಗುತ್ತಿದೆಯೋ, ಅದೇ ರೀತಿ ಸಾಗರನ ಆಳದಲ್ಲಿ ಡೀಪಲ್ಲಿ ಅಷ್ಟೇ ಶಾಂತಿ, ಅಷ್ಟೇ ಸೈಲೆನ್ಸಿನ ಡೀಪ್ ಎಕ್ಸ್ಪೀರಿಯನ್ಸ್ಗಳಿವೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ಈಗ ನಿನ್ನದು ಪ್ರಮೋಷನ್ ಆಗಿದೆ. ಸಾಗರನ ಅಲೆಯ ಮೇಲೆ ಅಲ್ಲ, ಸಾಗರದ ಆಳದಲ್ಲಿ ಹೋಗಿ ಅನುಭವಗಳ ರತ್ನಗಳನ್ನು ಜಮಾ ಮಾಡಿಕೋ ಎಂದು ಕೈಯನ್ನು ಹಿಡಿದು ತಂದೆಯವರು ಸಾಗರದ ಆಳದಲ್ಲಿ ಕರೆಕೊಂಡು ಹೋಗುತ್ತಿದ್ದಾರೆ. ಬಾಬಾ ನನ್ನ ಗುರುವಾಗಿ, ಸದ್ಗುರುವಾಗಿ, ನಿರಂತರ ಮಾರ್ಗದರ್ಶಿಯಾಗಿ ನನಗೆ ನೆಕ್ಸ್ಟ್ ಲೆವೆಲ್ ಹೋಮ್ವರ್ಕ್ಗಳನ್ನು ಕೊಡುತ್ತಿದ್ದಾರೆ. ಏಕ ಬಾಬಾ ದೂಜನ ಕೋಯಿ ಅನ್ನುವ ಸಂಪೂರ್ಣ ನಿಶ್ಚಯದ ಆಧಾರದಲ್ಲಿ ಬಾಬಾ ಹೇಳಿದ ಪ್ರತಿಯೊಂದು ಮಾತಿಗೆ ಹಾಜಿ ಮಾಡುವ ಸಂಸ್ಕಾರವನ್ನು ನನ್ನಲ್ಲಿ ತುಂಬಿಸಿದ್ದಾರೆ. ಈ ಸಂಸ್ಕಾರದ ಆಧಾರದಿಂದ ಬಾಬಾ ನನ್ನನ್ನು ಸಂಪೂರ್ಣ ಸಂಪೂರ್ಣತೆಯ ಸಮೀಪಕ್ಕೆ ಕರೆಕೊಂಡು ಹೋಗುತ್ತಿದ್ದಾರೆ. ಮೇಲೆ ಅಲೆಗಳು ಸಮುದ್ರದ ಭಾಗ ಆಗಿದೆ. ಆಳದಲ್ಲಿ ಇರುವ ನಿಶಬ್ದ ಸೈಲೆನ್ಸ್ ಕೂಡ ಸಮುದ್ರದ ಭಾಗ ಆಗಿದೆ. ಎಲ್ಲರ ಎಲ್ಲ ಥರದ ಅನುಭವಗಳನ್ನು ತುಂಬಿಸಿ ಅನುಭವಿ ಮೂರ್ತ ಆತ್ಮವನ್ನಾಗಿ ನನ್ನ ಮಾಡುತ್ತಿದ್ದಾರೆ. Thank you for your guidance, Baba. Thank you so much. Om Shanti.